Guys, welcome back another video. ಸೆಮಿಫಿನಾಲೆಗಂತೂ ಇನ್ನು ಕೆಲವೇ ದಿನಗಳು ಬಾಕಿ ಇವೆ. ಅದರಲ್ಲಿ ಮನೆಯಲ್ಲಿ ಅಂತೂ ಸಖತ್ ಟಾಸ್ಕ್ಗಳೆಲ್ಲ ನೀಡ್ತಾ ಇದ್ದಾರೆ. ಯಾರು ವಿನ್ ಆಗ್ಬೋದು ಅಂತ ಕ್ಯೂರಿಯಾಸಿಟಿನೂ ಇದೆ. ಅದೇ ರೀತಿ ಒಂದು ಇವತ್ತು ಪ್ರೊಮೋವನ್ನು ಬಿಟ್ಟಿದ್ದಾರೆ. ಪ್ರೊಮೋದಲ್ಲಿ ಏನಿದೆ ಏನಂತ ಹೇಳಿ ನೋಡೋಣ ಅಂತ ಮಾತಾಡೋಣ. ಅದಕ್ಕಿಂತ ಮುಂಚೆ ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದಾರೆ, ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ತುಂಬಾ ಜನ ವಿಡಿಯೋನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ವಿಷಯಕ್ಕೆ ಬರೋದಾದ್ರೆ, ಪ್ರೊಮೋದಲ್ಲಿ ಏನಿದೆ ಅಂದ್ರೆ, ಒಂದು ಬಿಗ್ ಬಾಸ್ ಅನೌನ್ಸ್ ಮಾಡ್ತಾರೆ, ನಡುವಾರದಲ್ಲಿ ಒಬ್ರು ಅಂತೂ ಹೋಗುದಂತೂ ಕನ್ಫರ್ಮೇಶನ್ ಅಂದ್ರೆ ಪಕ್ಕ. ಅದರ ಮಧ್ಯದಲ್ಲಿ ಒಂದು ಟಾಸ್ಕ್, ಈ ವಾರದ ಟಾಸ್ಕ್ ನೀಡಿರ್ತಾರೆ. ಆ ಟಾಸ್ಕ್ ಅಲ್ಲಿ ಯಾರು ವಿನ್ ಆಗಿರ್ತಾರೆ, ಒಬ್ರು ಅದರಿಂದ ಪಾರಾಗ್ತಾರೆ ಅಂತ ಹೇಳ್ಕೊಂಡು, ಇನ್ನು ಬಾಕಿಯವರು ಎಲ್ಲ ಹೊರ ಹೋಗ್ಲಿಕ್ಕೆ ರೆಡಿ ಇರ್ತಾರೆ. ಮಿಡ್ ವೀಕ್ ಅಲ್ಲಿ ಟಾಸ್ಕ್ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಒಂದು ಹಲಿಗೆ ಕೊಟ್ಟಿರ್ತಾರೆ, ಅಂದ್ರೆ ಈ ತರ ಇಳಿಜಾರ್ ತರ ಹಲಿಗೆ ಕೊಟ್ಟಿರ್ತಾರೆ, ಅದಕ್ಕೊಂದು ದಾರ ಕಟ್ಟಿರ್ತಾರೆ ಮೇಲಿಂದ. ಇನ್ನೂ ಒಂದು ಬಾಕ್ಸ್ ಅಲ್ಲಿ ಒಂದು ಇದರಲ್ಲಿ ಎಣ್ಣೆ ತರ ಇಟ್ಟಿರ್ತಾರೆ. ಅದರಲ್ಲಿ ಕಾಲನ್ನ ಅಂದ್ರೆ ಅದು ಹತ್ಕೊಂಡು ಅದ್ರಲ್ಲಿ ಕಾಲು ಇಟ್ಕೊಂಡು ಅದ್ರ ಮೇಲೆ ಹಗ್ಗದಿಂದ ಹಿಡ್ದು ಮೇಲೆ ಹತ್ತಿ ಅದರಲ್ಲಿ ಮರದ ತುಂಡನ್ನು ಇಟ್ಟಿರ್ತಾರೆ ಮೇಲೆ. ಅದನ್ನ ತಂದು ಯಾರು ಔಟ್ ಮಾಡಬೇಕು, ಯಾರಿಗೆ ಯಾರು ಮನೆಯಿಂದ ಹೊರ ಹೋಗ್ಲಿಕ್ಕೆ, ಮಿಡ್ ವೀಕ್ ಅಲ್ಲಿ ಯಾರು ಹೊರ ಹೋಗ್ಲಿಕ್ಕೆ ನೀವು ಔಟ್ ಮಾಡ್ತೀರೋ ಅವರ ಆ ತುಂಡನ್ನ ಹಾಕುವಂಥದ್ದು. ಯಾರು ತುಂಡು ಹೆಚ್ಚಿರತ್ತೋ ಯಾರಿದ್ರಲ್ಲಿ ಜಾಲಿಯಲ್ಲಿ ಅವರು ಆ ಟಾಸ್ಕ್ ಇಂದ ಔಟ್ ಅಂತ ಹೇಳ್ಕೊಂಡು. ಇದರಲ್ಲಿ ರಜತ್ ಅವರು ಆಡ್ತಾರೆ, ಮೋಕ್ಷಿತ್ ಅವರು, ಭವ್ಯ ಅವರು ಆಡ್ತಾ ಇದ್ದಾರೆ. ಮತ್ತೆ ಇನ್ನು ಕೆಲವರು ಆಡ್ತಾ ಇರ್ಬೋದು, ಅದರಲ್ಲಿ ಆಗಿಲ್ಲ, ಗೊತ್ತಾಗಿಲ್ಲ ಸರಿಯಾಗಿ ಪ್ರೋಮೋದಲ್ಲಿ. ಇಲ್ಲಿ ಭವ್ಯ ಮತ್ತೆ ಮೋಕ್ಷಿತ ಅವರು ಮಾತಾಡ್ಕೊಂಡು ಆಟ ಆಡ್ತಾ ಇದ್ದಾರೆ. ಅಂದ್ರೆ ಯಾರನ್ನ ಟಾರ್ಗೆಟ್ ಮಾಡೋಣ, ಏನು ಕತೆ ಅಂತ ಹೇಳಿ, ರಜತ್ ಅವರ ಅಂತ ಹೇಳಿ, ಹಾ ಫಿಕ್ಸ್ ಶೋರ್ ಅಂತ ಹೇಳ್ಕೊಂಡು ಆಟ ಆಡ್ತಾ ಇದ್ದಾರೆ. ಇದು ಕಡೆ ಗೊತ್ತಾಗಿರ್ಬೇಕು ರಜತ್ ಅವರಿಗೆ. ಮೋಕ್ಷಿತ್ ಅವರಿಗೆ ರಜತ್ ಅವರು ಹೇಳ್ತಾರೆ, ನಿಮ್ ಕಡೆಯಿಂದ ನಾನು ಇದನ್ನ ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡಿರ್ಲಿಲ್ಲ ಅಂತ ಹೇಳ್ಕೊಂಡು ಕಡೆಗೇನೋ ಹೇಳಲಿಕ್ಕೆ ಹೋಗ್ತಾರೆ. ಅದರಲ್ಲಿ ನೀವು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ನಿಮ್ಮನ್ನ ನೀವು ನಿಮ್ಮ ಮನ್ಸಿಗೆ ಗೊತ್ತಿದೆ ಅಂತ ಹೇಳ್ತಾರೆ ಮೋಕ್ಷಿತ್ ಅವರಿಗೆ. ಇನ್ನು ತ್ರಿವಿಕ್ರಮ್ ಅವರು ಹೇಳ್ತಾರೆ, ಇದೇ ಫಿನಾಲೆ ಟು ಟಾಸ್ಕ್ ಇದಿತ್ತಲ್ಲ, ಟಿಕೆಟ್, ಫಿನಾಲೆ ಟು ಟಿಕೆಟ್, ಅದನ್ನ ಯಾರು ಹೊರಗಿಡ್ಬೇಕಂತ ಹೇಳಿ ಬಂದಾಗ ನೀವು ಭವ್ಯ ಅವರ ಹೆಸರು ತಕೊಂಡ್ರಿ. ಇವಾಗ ಅದೇ ಸೇಫ್ ಆಗಬೇಕು, ಎಲಿಮಿನೇಷನ್ ಬಚಾವ್ ಆಗಬೇಕು, ಸೇವ್ ಆಗ್ಬೇಕಂತ ಹೇಳಿದ್ರೆ ಅದೇ ಭವ್ಯ ಜೊತೆ ಸೇರ್ಕೊಂಡು ನೀವು ಆಟ ಆಡ್ತಿದ್ದೀರಾ ಅಂತ ಹೇಳಿ ತ್ರಿವಿಕ್ರಮ್ ಅವರು ಮೋಕ್ಷಿತ್ ಅವ್ರಿಗೆ ಹೇಳ್ತಾರೆ. ಸೊ ಸಖತ್ ಮಜಾ ಆಗಿದೆ, ಆಟ ಆಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಎಲ್ಲ ಸ್ಕೆಚ್ ರೆಡಿ ಆಗ್ತಾ ಇದೆ ಮನೆಯಲ್ಲಿ. ಸೊ ಏನೇನಾಗತ್ತೆ ಏನ್ ಕತೆ ಅಂತ ಹೇಳಿ ನೋಡೋಣ. ಗೈಸ್, ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬಹುದು ಈ ಸಲ ಸೆಮಿಫಿನಾಲಿಗೆ, ಅಂದ್ರೆ ಬಿಗ್ ಬಾಸ್ ಯಾರು ಕಪ್ ಹೊಡಿಬಹುದು ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. Love you all.